ದಳಕ್ಕೆ ಅಶ್ವದಳದ ನಮಸ್ಕಾರಗಳು. ಗಜ ಗಾಂಭೀರ್ಯದೊಂದಿಗೆ ಅಭಿಮನ್ಯು ನಿಂತಿದ್ದಾನೆ. ತಾಯಿ ಚಾಮುಂಡೇಶ್ವರಿನ ಹೊತ್ತ ಚಿನ್ನದ ಅಂಬಾರಿಯನ್ನ ತನ್ನ ಭುಜದ ಮೇಲಿಟ್ಕೊಂಡು ಹೊರಡ್ತಾ ಇದ್ದಾನೆ ಉದ್ಘಾಟನೆಯ ಜಾಗಕ್ಕೆ. ಅಶ್ವಪಡೆ ಕಾಲ್ದಳದೊಂದಿಗೆ ಚಿನ್ನದ ಅಂಬಾರಿ ಹೊತ್ತ ಅಭಿಮನ್ಯು ನಡೆದುಕೊಂಡು ಮುಂದಕ್ಕೆ ಸಾಗ್ತಾ ಇದ್ದಾನೆ. ಈ ಸನ್ನಿವೇಶ ಇದೆಯಲ್ಲ, ಈ ಟೈಮ್ ಇದೆಯಲ್ಲ, ಇದೊಂದು ಚೂರು ಟೆನ್ಷನ್ನ ಟೈಮ್. ಒಂದೆರಡು ಹೆಜ್ಜೆಗಳು ನಡೆದ ಹೌದು, ಆರಂಭ ಹೆಂಗಾಗುತ್ತೋ ಅನ್ನೋ ಟೆನ್ಷನ್ ಖಂಡಿತ ಎಲ್ರಿಗೂ ಇರುತ್ತೆ. ಮಾವುತನಿಂದ ಹಿಡಿದು ಅಲ್ಲಿರೋ ದಳಗಳಿಗಿಂದ ಹಿಡಿದು ರಾಜಕಾರಣಿಗಳು, ರಾಜಮನೆತನ ಎಲ್ರಿಗೂ ಕರೆಕ್ಟ್ ನಡೀತಾನ ಅನ್ನೋ ಒಂದು ಆತಂಕ ಇರುತ್ತೆ. ಆದ್ರೆ ಯಶಸ್ವಿಯಾಗಿ ಭದ್ರವಾಗಿ ಕಟ್ಟಿದ್ದಾರೆ. ಆನಂದ ಬಾಷ್ಪದೊಂದಿಗೆ ಮಾವುತ ತನ್ನ ಅಭಿಮನ್ಯುವನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತಿದ್ದಾನೆ. ಕಣ್ಣೀರು ನೀವು ನೋಡ್ತಾ ಇದ್ದೀರಿ. ಎಂಥವರಿಗಾದ್ರೂ ಒಂದು ಹೆಮ್ಮೆಯ ಕ್ಷಣ. ತಾನು ಸಾಕಿದ, ತಾನು ನೋಡ್ಕೊಳ್ತಾ ಇರೋ ಆನೆ ದಸರಾ.
ಇದು Asianet news network ಪ್ರಸ್ತುತಿ.